ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ಸಸ್ಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಪಟ ಪಟನೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಹಾಗಾದರೆ ಆ ಸಸ್ಯ ಯಾವುದಂತ ಕೇಳ್ತಿದ್ದೀರಾ? ಅದೇ ನೋಡಿ, ಪಟ ಪಟ ಪಟಾಕಿ ಇರುವಂಥ ಸಸ್ಯ, ಹವಳದ ಸಸ್ಯ, ಹವಳದ ಕಾರಂಜಿ. ಆಮೇಲೆ ಇದಕ್ಕೆ ನಾನಾ ಹೆಸರುಗಳಿಂದ ಕರೀತಾರೆ. ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅದನ್ನು ಯಾವ ರೀತಿ ಇದೆ ಸಸ್ಯ ಅಂತಂದೇಳಿ ತೋರಿಸ್ತೀನಿ. ಬನ್ನಿ, ಹಾಗಿದ್ರೆ ಎಕ್ಸ್ಟ್ರಾ ಮಾಹಿತಿ ಅಂತ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಈ ಪಟಾಕಿ ಸಸ್ಯವು ತೆಳುವಾದ ಎಲೆಗಳನ್ನು ಮತ್ತು ಕಮಾನಿನ ಎಲೆಗಳನ್ನು ಹೊಂದಿರುತ್ತದೆ. ಅದೇ ರೀತಿ ಇದು ಸುಮಾರು 4ರಿಂದ 5 ಅಡಿ ಅಳತೆ ಎತ್ತರವನ್ನು ಹೊಂದಿರುತ್ತದೆ. ಇದರಲ್ಲಿ ಒಟ್ಟಾರೆ ಆಕರ್ಷಕವಾದಂಥ ರೂಪ ಏನಂತಂದರೆ, ಇವು ಕಾರಂಜಿ ಥರನೇ ಒಂದು ಸಸ್ಯಗಳ ಪೊದೆಗಳನ್ನು ಹೊಂದಿರತಕ್ಕಂಥದ್ದು. ಇದು ಕಾರಂಜಿ ಥರ ಯಾವ ರೀತಿ ಕಾರಂಜಿ ಈ ರೀತಿ ಮೇಲೆ ಹೋಗ್ತಿರುತ್ತಲ್ಲ, ಅದೇ ರೀತಿ ಈ ಹೂಗಳೇನಿರುತ್ತೆ ಈ ರೀತಿ ಹೋಗಿ ನಮಗೆ ತುಂಬ ಸುಂದರವಾಗಿ ಕಾಣುತ್ತೆ. ಈ ಕಾರಂಜಿ ಸಸ್ಯ ಅಥವಾ ಪಟಾಕಿ ಸಸ್ಯದ ಕಾಂಡಗಳೇನಿದ್ದಾವೆ ತುಂಬ ಹಸಿರಾಗಿರ್ತಕ್ಕಂಥದ್ದು. ಅದೇ ರೀತಿ ಈ ಹೂಗಳೇನಿದ್ದಾವೆ, ಈ ಹೂಗಳಲ್ಲಿ ನಾವು ಬಿಳಿ ಮತ್ತು ಕೆಂಪು, ಕಿತ್ತಳೆ, ಹಾಗೆಯೇ ಹಳದಿ ಒಂದು ಇಲ್ಲಿ ಐತೆ ನೋಡ್ರಿ, ಒಂದು ಹಳದಿ ಹೂಗಳನ್ನು ಸಹ ಇದರಲ್ಲಿ ಕಾಣ್ತಕ್ಕಂಥದ್ದು. ಅಂದರೆ 4 ಥರ ಹೂಗಳನ್ನು ನಾವು ಈ ಪಟಾಕಿ ಸಸ್ಯದಲ್ಲಿ ಕಾಣ್ತೀವಿ. ಇದು ತುಂಬಾ ಸುಂದರವಾಗಿ ಒಂದು ಶೋ ಗಿಡದ ಥರ ನಾವು ಎಲ್ಲ ಪಾರ್ಕ್ ಹತ್ರ, ಈ ಮನೆಗಳ ಹತ್ರ ಹಾಕಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇದು ಒಂಥರ ಶೋ ಗಿಡ, ತುಂಬಾ ಸುಂದರವಾಗಿರುತ್ತೆ ನೋಡಲಿಕ್ಕೆ, ಕಣ್ಣಿಗೆ ಆಕರ್ಷಕವಾಗಿರುವಂಥ ಒಂದು ಪಟಾಕಿ ಕಾರಂಜಿ ಸಸ್ಯ. ಫ್ರೆಂಡ್ಸ್, ಈ ಒಂದು ಪಟಾಕಿ ಸಸ್ಯ ಏನಿದೆ ಅಲ್ಲ, ಇದರ ಒಂದು ಸೈಂಟಿಫಿಕ್ ಹೆಸರು ಬಂದ್ಬಿಟ್ಟು ರಸೇಲಿಯಾ ಇಕ್ವಿಸೆಟಿ ಫಾರ್ಮಸ್ ಅಂತಂದು ಹೇಳಿ. ಇದು ಎಲ್ಲ ಕಾಲದಲ್ಲಿ ಬೆಳೀತಕ್ಕಂಥ ಒಂದು ಸಸ್ಯ ಆಗಿದೆ. ಈಗ ಕೆಲವು ಬಿಸಿಲಿರೋದ್ರಿಂದ ಸ್ವಲ್ಪ ಬಾಡಿದಂಥ ಹೂಗಳನ್ನ ನಾವು ಕಾಣ್ತಾ ಇದ್ದೀವಿ ನೋಡಿ. ಇಲ್ಲಿ ಬಿಸಿಲಿರೋದ್ರಿಂದ ಬಾಡಿದೆ, ಆದರೆ ಎಲ್ಲ ಕಾಲದಲ್ಲಿ ಇದು ಬೆಳೀತಕ್ಕಂಥ ಒಂದು ಪಟಾಕಿ ಸಸ್ಯ ಆಗಿದೆ. ಪಟಪಟನೆ ಬೆಳೆಯುವಂಥ ಸಸ್ಯ ಪಟಾಕಿ ಸಸ್ಯ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ. ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಬನ್ನಿ, ಹಾಗಿದ್ರೆ ಇನ್ನೊಂದಿಷ್ಟು ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಅಲ್ಲಿ ಹೋಟೆಲ್ ಇದೆಯಲ್ಲ, ಹೋಟೆಲ್ ಈಗೇನು ಕಾಂಪೌಂಡ್ ಇರುತ್ತಲ್ಲ, ಅದ್ರಾಗೆ ಇದು ಶೋಕೇಶ್ ಗಿಡ ಥರನೇ ಎಲ್ಲರೂ ಹಾಕಿರ್ತಾರೆ. ದೊಡ್ಡ ದೊಡ್ಡ ಮನೆಗಳಲ್ಲಿ ಈ ರೀತಿ ಶೋ ಗಿಡ ಅಂತಂದೇಳಿ ಈ ಪಟಾಕಿ ಸಸ್ಯವನ್ನು ಹಾಕಿರ್ತಾರೆ. ತುಂಬಾನೇ ಸುಂದರವಾಗಿ ಕಾಣುವಂತಹ ಒಂದು ಪ್ಲಾಂಟ್ ಫ್ರೆಂಡ್ಸ್ ಇದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಹೂಗಳು ಆಗ್ಲಿಕ್ಕೆ ಮೊದಲಿಗೆ ಬೀಜ ಆಗುತ್ತೆ, ಬೀಜ ಆದ ನಂತರ ಹೂ ಆಗುತ್ತೆ ಅಂತ, ಹೂ ಆಗುತ್ತೆ ಆಗ್ತಕ್ಕಂಥದ್ದು. ಇಲ್ಲಿ ನೋಡಿ ಇಷ್ಟು ಸಣ್ಣ ಸಣ್ಣ ಇದ್ದಾವೆ. ಇಲ್ಲಿ ನೋಡಿ ಎಷ್ಟು ಸಣ್ಣ ಬೀಜಗಳಿದ್ದಾವೆ. ಈ ಬೀಜಗಳು ದೊಡ್ಡದಾದಾಗ ಈ ರೀತಿ ಹಸಿರು ಆಗಿರುತ್ತೆ, ಆ ನಂತರ ರೆಡ್ ಆಗಿ ನಮಗೆ ಹೂಗಳನ್ನ ಬಿಡ್ತಕ್ಕಂಥದ್ದು. ಸುಂದರವಾದ ಹೂಗಳು, ಕಣ್ಣಿಗೆ ಮುದ ಕೊಡುವಂತಹ ಹೂಗಳನ್ನ ಪಟಾಕಿ ಥರನೇ ಕಾಣಿಸ್ತಕ್ಕಂಥದ್ದು. ಅದಕ್ಕೋಸ್ಕರ ಇದನ್ನ ಪಟಾಕಿ ಗಿಡ ಅಂತಂದೇಳಿ ಕರೀತಾರೆ. ಅದೇ ರೀತಿ ಕಾರಂಜಿ ಥರನೇ ಇದು ಮೇಲೆ ಹೋಗಿ, ಇಲ್ಲಿ ನೋಡಿ ಈ ರೀತಿ ಮೇಲೆ ಸೇಮ್ ಕಾರಂಜಿ ಥರನೇ ಹೋಗಿ ಇಲ್ಲಿ ಹೂಗಳು ಬಿಟ್ಟರೆ ಸೇಮ್ ಕಾರಂಜಿ ಥರನೇ ಕಾಣ್ತಕ್ಕಂಥದ್ದು ಒಂದು. ಅದಕ್ಕೋಸ್ಕರ ಇದನ್ನ ಕಾರಂಜಿ ಸಸ್ಯ ಅಂತಂದೇಳಿ ಕರೀತಾರೆ. ನೋಡಿ ಫ್ರೆಂಡ್ಸ್, ಇದು ಯೆಲ್ಲೋ ಕಲರ್ ಇದೆ ನೋಡಿ, ಹಳದಿ ಕಲರ್ ಪಟಾಕಿ ಸಸ್ಯ, ಹಳದಿ ಕಲರ್ ಇರುವಂಥ ಹೂಗಳು ಕಾಣ್ತಾ ಇದ್ದೀವಿ. ಅದೇ ರೀತಿ ರೆಡ್ ಕಲರ್ ನೋಡಿ, ಸೇಮ್ ಕಾರಂಜಿ ಥರನೇ ಮೇಲೆ ಹೋಗಿರ್ತಕ್ಕಂಥದ್ದು, ಕಾರಂಜಿ ಥರನೇ ಇರ್ತಕ್ಕಂಥದ್ದು ಹೋಗಿರೋದ್ರಿಂದ ಇದನ್ನ ಕಾರಂಜಿ ಸಸ್ಯ ಅಂತಂದೇಳಿ ಕರೀತಾರೆ. ಎಷ್ಟು ಸುಂದರವಾಗಿದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಾರಂಜಿ ಸಸ್ಯದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್, ಬಾಯ್.